ತಡಿ, ಅವ್ರ ಅಪ್ಪ ಅವ್ರ ಅವನು ಕೇಳ್ತಾನೆ, ಇದನ್ನ ಕಲ್ಸಿರ ನಿಮ್ಮ ಮಗಳಿಗೆ ಅಂತ ಇದ್ರ ಇದ್ರ ವಾದಿಸ್ತಾಳ್ರಿ ಅಂತ ಹೇಳ್ತಾನೆ. ನಮಗೂ ತಡ್ಕೊಂಡು ತಡ್ಕೊಂಡು ಸಾಕಾಗಿ ಹೋಗೈತಿ ಅತ್ತಿ. ಹೋಲ್ ಬಿಡ್ರಿ, ತಾನ ಕಲ್ಕೋತಾಳ್ರಿ. ಈಗ ನಮ್ಮನೆ ವಿಷಯನ ಹೋಗಿ ಅವ್ರ ಮನ್ಯಾಗ ಹೇಳೋದು ಸರಿ ಅನ್ಸಂಗಿಲ್ರಿ ಅತ್ತಿ. ಅದೇನು ಮಾಡ್ಕೊಂತೀರಿ ಮಾಡ್ಕೊ ಹೋಗ್ರಿ, ನನಗೂ ಸಾಕಾಗೈತಿ. ಬರೀ ಎಲ್ಲದಕ್ಕೂ ನನ್ನ ಮ್ಯಾಗ ಸಿಟ್ಟು ಮಾಡ್ಕೋತೀರಿ, ಹೇಳ್ಕೊ ಹೋಗ್ರಿ. ಯವ್ವ ಸುನಂದಕ್ಕ, ನೀ ಸುಮ್ಮನೆ ಇರು, ಅದೇನಾಗತ್ತ ನೋಡೇ ಬಿಡ್ತೀನಿ ನಾನು. ಹೋಲ್ ಬಿಡು ರಶ್ಮಿ, ಅತ್ತಿಯರಿಗೆ ಯಾಕೆ ಸಿಟ್ಟು ಬಂದತಿ? ಸಿಟ್ಟಿನ್ಯಾಗ ಕೋಕೋ ಕೋಕೊಂಡಿದ್ ಮಗು ಏನು ಹೊಳೆ ಬರ್ತತನ? ಸುಮ್ ಕುಂದ್ರವ ಯಾಕ, ಮಗುನು ಚೂಡ್ತಿ ತೊಟ್ಲಾನು ತೂಗ್ತಿ, ನೀ ಏಟದಿ ಅನ್ನೋದು ಗೊತ್ತಾತ್ ನನಗೆ. ಹಾ, ಮೊದ್ಲೇಕ ಇದನ್ನೆಲ್ಲ ಬೆಂಕಿ ಹೆಚ್ಚಿ ಈಗ ಮೋಸ್ ನೋಡಾಕತ್ತೇನ? ಅದೇನು ಮಾಡ್ಕೊಂತೀರಿ ಮಾಡ್ಕೊ ಹೋರಿ. ಅತ್ತಿಯರ, ಹ್ಞೂ ಸರೋಜಿ ಭಾಳ ಹಾಳಾಕತ್ತಾಳ, ನೀವರ ಒಂದಿಟ್ಟು ಸಮಾಧಾನ ಮಾಡ್ರಿ ಅತ್ತಿ. ನಾ ಏನಂತ ಸಮಾಧಾನ ಮಾಡ್ಲಿವ, ಹೇಳುವಷ್ಟೆಲ್ಲ ಹೇಳಿನಿ. ಹ್ಞೂ ತನ್ನ ಮಗಳ ಜೀವನಾನ ತನ್ನ ಕೈಯಾರೆ ಹಾಳು ಮಾಡಿದ್ಲು. ನಾ ಏನು ಹೇಳವ ಈಗ? ಈಗ ಹತ್ಕೊಂತ ಕುಂತ್ರ ಆಗಿದ್ದು ಹೊಳೆ ಬರ್ತತನ ಸುಮಿತ್ರಿ. ಇನ್ನೊಂದು ವಾರದಾಗ ಲಗ್ನ ಇಟ್ಕೊಂಡಾರ ಅವರು, ಏನು ಮಾಡೋದು ಈಗ? ಏನು ಮಾಡೋಕ್ಕಾಗತ್ತ ಹೇಳು. ಯವ್ವ, ಎಂಥ ಪಾಪ ಮಾಡಕ್ಕೆ ಹೋಗ್ಯಾವ ನೋಡಿ ಯವ್ವ. ಆ ಹೊಟ್ಟೆಗಿನ ಕೂಸ್ ತಗ್ಸಕ್ಕೆ ಹೋಗಿದ್ದು ಅಂತ ನೋಡ, ಎಂತಾದ್ ಮಾಡಕ್ಕೆ ಹೋಗ್ಯಾವ ನೋಡ ಯವ್ವ. ಏನು ಮಾಡೋದ್ರಿ, ಮರ್ಯಾದೆ ಗಂಜಿ ದವಾಖಾನೆ ಕರ್ಕೊಂಡು ಹೋಗ್ಯಾಳ್ರಿ ಈಕಿ. ನಮ್ಮವ್ವ ಹೇಳ ತಂಗಿ ತೆಗಿಸ್ಬಿಡು ಅಂತೇಳಿ ಹೋಗ್ಯಾರ್ರಿ ಅದನ್ನ ಕೂಸಿನ ತೆಗ್ಸಾಕ. ಅಲ್ಲಿ ಡಾಕ್ಟರ್ ಶಿಸ್ತು ಬಿಟ್ರ, ನಾವೆಲ್ಲ ತೆಗಿತೀವಿ, ಇವರೆಲ್ಲ ಹೇಳ್ಯಾರ ಹಿಂಗೆ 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 ಅಂತೇಳಿ. ಅವರು ಇಲ್ಲ ಮತ್ತು ರೇಣವನ ಜೀವಕ್ಕೆ ಅಪಾಯ ಐತೆ ಅಂದ್ರಂತ. ಮತ್ತೇನು ಮಾಡ್ಯಾರ, ಸುಮ್ಮನೆ ಬಿಟ್ಟು ಬಂದಾರ. ಮೊದ್ಲಕ್ಕೆ ಇಲ್ಲೆಲ್ಲ ಮನ್ಯಾಗ ಕೇಳ್ಯಾರ, ಅವ ಒಪ್ಕೊಂಡೇ ಇಲ್ಲತ್ತಿ. ಹುಡುಗ ಬರೋಬ್ಬರಿ ಇಲ್ಲ ಅಂತೇಳಿ ನಮ್ಮವ್ವ ಗೊತ್ತೈತೆ. ಅದಕ್ಕೆ ನಮ್ಮವ್ವ ಬ್ಯಾಡ ಅಂತಂದಳ. ಅದು ಮತ್ತೆ ಏನೇನಾಗೈತೇನೆ ಐತಿ, ಅದು ಹೋಗಿ ಅವ ಒಲ್ಲೆ ಅಂದಂತ ಅದು ಹೋಗಿ ಅವರು ಸರ್ಟಿಫಿಕೇಟ್ ಬರ್ಸ್ಕೊಂಬಂದಾರ. ಅದೇನೋ ರಕ್ತ ಚೆಕ್ ಮಾಡಿ ಅದೇನೇನೋ ಮಾಡಿದ್ರು ಮಾಡಿದ್ವಿ ಅಂತ ಹೇಳಿದ್ರು. ಇಷ್ಟಾಗೈತೆ ನೋಡಿ ಅತ್ತಿ ಕತಿ. ಒಲ್ಲೆವ ಯವ್ವ, ಇಷ್ಟೆಲ್ಲ ಕತಂತ್ರ ಆಗೈತೆ, ಇದೆಲ್ಲ ಎದಕ್ಕೆ ಬೇಕಾಗಿತ್ತು ಇವಕ್ಕ? ಆದ್ರೂ ನಮ್ಮ ಸರೋಜಿ ಮಗಳನ್ನ ಚಂದ ಬೆಳೆಸ್ಲಿಲ್ಲ. ನಾ ಎಷ್ಟು ಹೇಳಿನಿವ ಇದಕ್ಕೆ ತಿಳಿಸಿ ಹೇಳಿದ್ರೆ ಒಂದಿಟ್ರ ತಿಳ್ಕೊಂತ ತನ್ನ ಮಗಳು ಬಾಳೆ ತನ್ನ ಕೈಯಾರೆ ಹಾಳು ಮಾಡ್ತ ನೋಡು. ಈಗ ಕುಂತ್ಕೊಂಡು ಹತ್ರ ಏನಾಗಿದ್ದು ಹೊಳೆ ಬರ್ತತನ? ಯಾಕಿರಿ ಏನೋ ಈಗ ಆ ಹುಡುಗನ ಲಗ್ನ ಒಲ್ಲೆ ಅಂತ ನಿಂತಾಳ. ಏನು ಮಾಡೋದು ಇವ ಈಗ ಒಲ್ಲೆ ಅಂತ ಹೇಳ್ಬಿಟ್ಲಂದ್ರೆ ಈ ಇಂಥ ಪರಿಸ್ಥಿತಿಯಾಗ ಯಾರಿಗಿನ ಲಗ್ನ ಹಾಕಾರ? ಮನೆತನ ಮರ್ಯಾದೆ ಎಲ್ಲಿ ಹೋಗುತ್ತ? ಈಗನೂ ನಮ್ಮ ಅಣ್ಣನ ಹೆಂಡತಿಗೆ ಒಟ್ಟೆ ಇಷ್ಟ ಇಲ್ಲ, ನೋಡಿದಿಲ್ಲ ನಿಶ್ಚಿತಾರ್ಥಾಗ ಮಕ ಹೆಂಗೆ ಉಬ್ಬಿಸ್ಕೊಂಡು ಕುಂತಿದ್ಲು. ಬರೇ ರೊಕ್ಕಕ್ಕೆ ಬಡ್ಕೊಂತಾಳ ಆಕಿ. ಹ್ಞೂ ಆಕಿ ಯವ್ವ ಎತ್ತಿ ಒಬ್ಬಾಕಿ ಹುಡುಗಿ ಕರ್ಕೊಂಬಂದು ಆಕಿ ನನ್ನ ಸೊಸಿ ಅಂತಂದು, ಏ ಆಕಿನೂ ಒಂದು ಒಂದ ಎರಡ ನಾಟಕ ಮಾಡಲಿಲ್ಲ ಎತ್ತೇಕಿ. ಒಲ್ಲೆವ ಯವ್ವ, ಇನ್ನು ಈ ಕಣ್ಣಿಲ್ಲ ಏನೇನು ನೋಡೋದೈತಿನ ಅಂತಿನ್ನ. ಹ್ಞೂ ಯಾರ್ಯಾರ ಹಣೆ ಬರ ಏನೇನೈತೆ ಅದು ಆಗವಲ್ದಕ್ಕ ನೋಡುವ. ಇನ್ನು ವಾ ಒಂದು ವಾರದಾಗ ಲಗ್ನ ಐತಿ. ಇನ್ನು ರಶ್ಮಿಗಟ್ ಫೋನ್ ಹಚ್ಬೇಕು, ಹಿಂಗೆ ಹಿಂಗೆ ಆತಂತೇಳಿ. ಮತ್ತು ಏಕದಮ್ ಕೈ ಎದೆ ಮ್ಯಾಗ ಕರಿಯಾಕ ಹೋದ್ರ ಅವ್ರ ಅತ್ತಿ ಕಳಿಸ್ತಾಳನ. ಒಂದಿಟ್ಟು ಫೋನ್ ಹಚ್ಚಿ ಹೇಳ್ಬೇಕು, ಹಿಂಗ್ರಿ ಒಂದಿಟ ಹಿಂಗೆ ಹಿಂಗೆ ಆತಂತೇಳಿ ಒಂದಿಟ ಹಚ್ಚಿ ಹೇಳು. ಹ್ಞೂ ರೀ ಅತ್ತಿಯಾರ. ನಮ್ಮವ್ಗ ಫೋನ್ ಹಚ್ತೀನಿ ಅಂದ್ರಲ್ಲ, ನಮ್ಮವ್ವನ ಫೋನ್ ಹಚ್ಚ ಮಾತಾಡ್ತಾಳ್ರಿ ಈಗ. ಅದೇನು ಹೇಳ್ತೀರಿ ಹೇಳ್ರಿ. ನಿನ್ನ ದಿಮಾಕ್ನ ಭಾಳ ಆಗೈತಿ, ಮುಗಿಸ್ಬಿಡು ಇದನ್ನ. ನಮ್ಮನೆ ವಿಷಯನ ಹೋಗಿ ತವ್ರ ಮನೆಗೆ ಹೇಳೋದು ಸರಿ ಇರಂಗಿಲ್ಲ. ಅವ್ರು ಆರಾಮದಾರನ ಅಂತ ಅಷ್ಟು ಮಾತಾಡಿ ಇಟ್ಟುಬಿಡು. ಇಲ್ಲಿ ವಿಷಯ ಅಲ್ಲಿ ಹೇಳೋದು ಸರಿ ಇರಂಗಿಲ್ಲ. ಗಂಡನ ಮನ್ಯಾಗ ನಡೆದ ವಿಷಯನ ಹೋಗಿ ತವ್ರ ಮನ್ಯಾಗ ಹೇಳಬಾರ್ದು. ಹ್ಮ್ ನನಗೆ ಎದಕ್ಕಂತ ಗೊತ್ತಾಗೈತಾಳ. ನಿಮ್ಮ ಹುಳಕ್ಕೆಲ್ಲ ಬೈಲಿ ಬರ್ತತಂತೇಳಿ ಅಷ್ಟ್ರು ನಾಟಕ ಮಾಡಕತ್ತೀರಿ. ಇಲ್ಲ, ಇವತ್ತು ಹೇಳೇ ಬಿಡ್ತಾನೆ. ಹ್ಮ್ ಹಲೋ ಹೇಳ್ರಿ. ರಶ್ಮಿ ಆರಾಮದಿಯವ? ಹ್ಮ್ ಆರಾಮದೀನಿ. ಮನ್ಯಾಗೆಲ್ರು ಆರಾಮದಾರ? ಹ್ಮ್ ಆರಾಮದಾರ. ಮತ್ತ ನಿಮ್ಮ ಅತ್ತಿಯಾರು ಇದ್ರ ಕೊಡ್ಬಿ, ಅಲ್ಲಿ ಮಾತಾಡ್ಬೇಕಿತ್ತು. ಅಯ್ಯ ಇನ್ನೀಗ ಅವ್ರ ನಿಮ್ ಕೂಡ ಮಾತಾಡ್ಬೇಕು ಫೋನ್ ಹತ್ತಂದ್ರು. ಹಾ ಸ್ಪೀಕರ್ ಇಟ್ಟಿನಿ, ಮಾತಾಡು. ಅದೇನೋ ನನ್ನ ಬಗ್ಗೆ ಹೇಳ್ಬೇಕಿತ್ತಂತ ಕೇಳಿ. ನಮಸ್ಕಾರ ರೀ ಬಿತ್ತೀರ, ಆರಾಮ್ರಿ? ನಾವೆಲ್ಲ ಆರಾಮಾಗಿರ್ಬೇಕಂತೀವಿ, ನಿಮ್ಮ ಮಗಳು ನಮ್ಮನ್ನ ಆರಾಮಾಗಿ ಇರಾಕ್ ಬಿಡವಾಳು. ಯವ್ವ ಅಲ್ಲಿ ಏನೇ ಬಿಸಿದ್ಲೇ ನೀಕಿ ಏನಾತ್ ಕೇಳು. ಯಾಕ್ರಿ ಏನಾತ್ರಿ? ನಿಮ್ಮ ಮಗಳು ನಮ್ಗೆ ಇದ್ರ ಇದ್ರ ಮಾತಾಡ್ತಾಳ ನೋಡ್ರಿ. ಹಾ ಏನಾರ ಒಂದು ಮಾಡಂದ್ರ ಹುಯ್ಕ್ ಹುಯ್ಕ್ ಅಂತ ನೋಡು. ಯಾಕ ರೇಷ್ಮಿ ಅತ್ತಿಗೆ ಹಂಗೆಲ್ಲ ಇದ್ರ ಅಂತಾರನ? ಕಪಾಳ ಗೆಡ್ಡಿ ಬಡ್ದೀನಿ ನಿನ್ನ. ನೋಡ್ರಿ ತಂಗಿಯರ, ಇನ್ನೂ ಮಳೆ ಐತಿ, ಅದ್ರದ್ದೇನು ಹಚ್ಕೊಂತೀರಿ? ನಾ ಎಲ್ಲ ತಿಳಿಸಿ ಹೇಳ್ತೀನಿ ತಗೋರಿ ತಂಗಿಯರ. ಅಮರ ನೀವು ಸಸ್ಯಾರ್ನ ಇಟ್ಕೊಂಡು ಬಾಳೆ ಮಾಡೀರಿ, ನಿಮ್ಮ ಸಸ್ಯಾರ ಹಿಂಗ ಮಾಡ್ಯಾರನ? ಏನ್ರಿ ಅಮರ ಏಟ್ ಅಂತ ಹೊಂದ್ಕೊಂಡು ಹೋಗುದು? ಹಾಂ ಲಗುನ ಹೇಳಂಗಿಲ್ಲ. ನಾವು ಎಬ್ಸಿದ ದಿನ ಒಂದ ಹೇಳ್ತಾಳ, ನಾವು ಏಟ್ ದಗದ ಹೇಳ್ತೀವಿ ಆಟ ಮಾಡ್ತಾಳ. ಹೆಂಗ್ರಿ ಹಿಂಗತಿ ಆದ್ರ? ಏನಾರ ಬೇಕಾತಂದ್ರ ತನ್ನ ಪೂರ್ತಿ ಮಾತ್ರ ಮಾಡ್ಕೊಂತಾಳ. ಇದು ಕುಡಿದ ಮನ್ಯಾಗ ಚಂದ ಇರ್ತತನ್ರಿ? ಯಾಕ ರೇಷ್ಮಿ ಹಿಂಗತಿ ಮಾಡ್ತಿ? ಗೆಡ್ಡಿ ತಿರ್ಕೊಂಡ್ ಬಡ್ದೇನಿ. ಹ್ಮ್ ನನಗೇನ್ ಬಡಿತೀರಿ? ಇವ್ರು ಯಾವಾಗ್ಲೂ ಬರೀ ಸುನಂದಕ್ಕನ್ನ ಮೇಲ್ಗಟ್ಟು ಮಾತಾಡ್ತಾರ. ನಾ ಏನ್ ಮಾಡಿದ್ರು ಅದು ಚಲೋ ಇಲ್ಲ, ಹಂಗಾತ್ ಹಿಂಗಾತ್ ಅಂತೇಳಿ ಎಲ್ಲದಕ್ಕೂ ಹೆಸರು ಇಡ್ತಾರ ಇವ್ರು. ನೋಡ್ರಿ ಅಮ್ಮಾರ, ನಮಗ ಒಳಮುಸ್ಕ ಹೊರಮುಸ್ಕ ಇಲ್ರಿ. ಹಾ ನಮ್ದೇನಿದ್ರು ನೇರವಾಗಿ ಮಾತಾಡ್ತೀನಿ ನಾನು. ನಮ್ಮ ಹಿರಿಯ ಸೊಸಿ ಎಲ್ಲದ್ರಾಗೂ ಜಾನ್ ಇದಾಳ, ಹಂಗೆ ಈಕಿನೂ ಆಗ್ಲಿ ಅಂತಂತೀನಿ. ಹಾ ಅದನ್ನ ಅಪಾರ್ಥ ಮಾಡ್ಕೊಂತಾಳ್ರಿ. ಏನ್ ಹೇಳೋದಿಕ್ಕಿಗೆ? ಇದು ನನ್ನ ಮನಿ ಅಂತೇಳಿ ಅನ್ಕೊಂಡೇ ಇಲ್ಲಕಿ. ಹಾ ಯಾರೋ ಹೊರಗೆಯಿಂದ ಬಂದಿರ್ತಾರಲ್ಲ ಹಂಗತಿ ಮಾಡ್ತಾಳ್ರಿ. ರೊಟ್ಟಿ ಮಾಡಂದ್ರೆ ಗಿಟ್ಟಿ ಮಾಡಕ್ಕಿದಾಳ್ರಿ ನಿಮ್ಮ ಮೊಮ್ಮಗಳು. ಏಟಂತ ತಲೆ ಹೊಡ್ಕೊಂಡ್ರಿ. ಈಗ ನೀವೇ ಹೇಳ್ರಿ ಅಮ್ಮಾರ, ತಿಳುವಳಿಕೆ ಇದ್ದಾರದಿರಿ. ಆ ಈಗ ಮನ್ಯಾಗ ಈಗ ಇಬ್ರು ಸೊಸ್ತ್ಯಾರ ಅದಾರ ನಿಮಗೂ. ಇಬ್ರು ಸೊಸ್ತ್ಯಾರೊಳಗ ಯಾರು ಚಲೋ ಮಾಡಿರ್ತಾರ ಅವ್ರಿಗೆ ಹೊಗಳ್ತಿರೋ ಏನಿಲ್ಲೋ, ಚಲೋ ಆಗೈತೆ ಅಂತಿರೋ ಏನಿಲ್ಲೋ? ಹ್ಞೂ ರೀ ಅನ್ನಬೇಕಲ್ರಿ. ಏನ್ರಿ ಮಳೆ ಐತದು? ಹೆತ್ತವ್ರಿಗೆ ಹೆಗ್ನ ಮುದ್ದಂತ್ರಿ. ಈಕಿ ಒಂದು ತಪ್ಪು ಯಾರು ತಪ್ಪಾದ್ರ ನಾ ಏನ ಹೇಳ್ತಿದ್ದಿಲ್ಲ. ಆದ್ರೆ ಈಕಿ ಮಾಡೋದು ದಿನ ನೂರ ಎಂಟು ತಪ್ಪು ಮಾಡ್ತಾಳ, ಮತ್ತೆ ನಮ್ಗೆ ಇದ್ರ ವಾದಿಸ್ತಾಳ. ಆಜು ಬಾಜುದವ್ರು ನಮಗೂ ಆಗ್ಲಾರ್ದವ್ರು ಇರ್ತಾರ. ಅವ್ರ ಮುಂದೆ ಹೋಗಿ ನಮ್ಮ ಮನೆ ವಿಷಯ ಹೇಳುವಂತ ಹರಕತೆ ಏನೈತ್ರಿ ನಿಮ್ಮ ಮೊಮ್ಮಗಳಿಗೆ? ಹೇಳ್ರಿ ನೋಡೋನು, ನಾವ್ ಏನು ಅರ್ಕಳಿ ಮಾಡಿವಿ ಅಂತಿಕ್ಕಿಗೆ. ಹ್ಞೂ ಹಂಗೆ ಹೇಳ್ತಾರೆ ಇವ್ರು. ಬರೇ ಪಡ್ಪದರ್ ಮಾಡ್ತಾರ. ಸುನಂದಕ್ಕಗ ಒಂದು ನನಗೊಂದು ಮಾಡ್ತಾರ ಇವ್ರು. ಬರೇ ತೀತಿದ ಮಾಡ್ ಮಾತಾಡ್ತಾರ. ಏಟಂತ ಅನಿಸ್ಕೊಲ್ ಬೇಯವ. ಒಂದೊಂದ್ ಸತಿ ಬ್ಯಾಸ್ರಾಗಿರ್ತತಿ, ನಾವು ಮಕ್ಕೊಂಡಿರ್ತೀವಿ, ಅದನ್ನ ತೀದ್ ತೀದ್ ಹೇಳೋದನು. ಹ್ಮ್ ಇವತ್ತು ಚಾ ಮಾಡ್ಕೊಟ್ಟಿಲ್ಲ ಅಂತ ನೋಡಿ ಹೆಂಗ್ ಬೈಯಾಕತ್ತಾರ ನನ್ನ. ಮನ್ಯಾಗ ಇಷ್ಟು ಮಂದಿ ಅದೀವ್ರಿ. ಹಾ, ತನಗೊಬ್ಬಾಕಿಗೆ ಚಾ ಮಾಡ್ಕೊಂಡು ಕುಡಿಯೋದು ಸರಿ ಅನಿಸ್ತತನ? ಈಗ ನಿಮ್ದು ಕೂಡ್ ಕುಟುಂಬ ಐತಿ, ನೀವೇ ಹೇಳ್ಬಿಡ್ರಿ. ಮಾಣಿಗೆಡಿ ತಂದು ನಡಬನೆಗಿಟ್ರಂತ ಗೆಡ್ಡಿ ಮ್ಯಾಗ ಬಿಗದೀನಿ ಊಚಬರಿಗೆ. ತಂಗಿಯಾರ ತಪ್ಪು ತಿಳ್ಕೊಬೇಡ್ರಿ, ಅದು ಹಂಗ ಇನ್ನೂ ಮಳ್ಳ ಐತ್ರಿ. ಇಲ್ಲಿ ಬಂದಾಗ ನಾ ಎಲ್ಲ ತಿಳಿಸಿ ಹೇಳ್ತೇನಂತ. ಬೀಗ್ತಿಯಾರ, ಈಗ ನಮ್ಮ ಮಗಳ ಅಲ್ಲಕಿ ನಿಮ್ಮ ಮಗಳು ಏನಾರ ತಪ್ಪು ಮಾಡಿದ್ಲ ಅಂದ್ರೆ ನಿಂತ ಎರಡು ನಿಗಿಸಿ ಹೇಳ್ರಿ, ನಾವು ಏನೂ ಅನ್ನಂಗಿಲ್ಲ. ನೀವೇ ಬಿಟ್ಕೊಟ್ಟು ಮಾತಾಡ್ತೀರೇನ? ಹಾಂ, ಮುಗಿದು ಹೋತ್ ತಗೋ. ಇನ್ನು ಅವ್ರ ಕಪಾಳ ಗೆಡ್ಡಿಗೆ ಬಿಗುತ್ತಾರ ನನ್ನ. ನೀವೆಂತಾರ ತವ್ರ ಮನೆಯವರು, ಹಾಂ, ಅತ್ತಿಯಾರ ಮುಂದೆ ನಮ್ಮನ್ನು ಬಿಟ್ಕೊಟ್ಟು ಮಾತಾಡ್ತೀರಿ. ಏನು ಸುದ್ದನ ಬಾಳೆ ಮಾಡಿ ಅಂತ ಹೇಳು. ನಾವ ಗಂಡನ ಮನ್ಯಾಗ ಹೊಂದ್ಕೊಂಡು ಹೋಗ್ಬೇಕು. ಅವ್ರು ಏನಾರ ತಪ್ಪು ಮಾಡಿದ್ರೆ ನಾವ ಕೇಳ್ತೀವಂತ. ಹಾಂ, ಇಂಥದ್ದು ಏನಾರ ತಪ್ಪು ಮಾಡ್ಯಾರ ಅಂತ ಹೇಳಿ ನೋಡುನು. ಇನ್ ಈಗ ಕೇಳ್ತೀನಿ ಅವ್ರನ್ನ ಬೀಗ್ತಿಯಾರನ್ನ. ಎಲ್ಲದಕ್ಕೂ ಟಿಸ್ಪಸ್ ಮಾಡ್ತಾರ ಅವ್ರು. ಹಾ, ಏನ ಅದನ್ನ ಮಾಡಿದ್ರ ಅಯ್ಯ ಅದು ಚಲೋ ಆಗಿಲ್ಲ, ಇದು ಚಲೋ ಆಗಿಲ್ಲ, ಹಂಗಾಗೈತಿ ಹಿಂಗಾಗೈತಿ ಅಂತಾರ. ಮಾನ್ ಮಾಡೋರೊಳಗ ಒಂದ್ ಹೆಚ್ಚಾಗೋದು ಕಡಿಮೆ ಆಗೋದು. ಅಯ್ಯ ತಂಗಿ, ನಿನಗೆ ಹೇಳೋದು ಬಿಟ್ರೆ ದಿನ ಅದನ್ನ ಕಾಯ್ಕ ಮಾಡ್ತಿ. ಹಾಂ, ಒಂದಿನ ಸಾರಿಗೆ ಉಪ್ಪು ಹಂಗೆ ಹಾಕಿರ್ತಿ. ಹಾಂ, ಅವತ್ತು ಸುಮ್ಮ ಆಗ್ಬಿಟ್ರೆ ನೀ ದಿನ ಅದ ಕಾಯ್ಕ ಮಾಡ್ತಿ. ಅದಕ್ಕೆ ಅವರು ತಟಕ ಹಾಕುವ ಉಪ್ಪು ಅಂತ ಹೇಳ್ತಾರೆ. ಅಂದ್ರೆ ಇದು ಒಂದ ಅಲ್ಲ, ಎಲ್ಲಾನು ತಿದ್ಕೊಂಡು ಹೋಗು ಅಂತ ಹೇಳ್ತಾರ, ತಿದ್ಕೊಂಡು ಹೋಗ್ಬೇಕು. ತಂಗಿಯರ, ನಮ್ಮ ಮೊಮ್ಮಗಳು ಎಲ್ಲಿ ಹೊರಗಿನ ಪ್ರಪಂಚ ಕಂಡಿಲ್ರಿ. ಇಲ್ಲೇ ಮನ್ಯಾಗ ಅವ್ರ ಅಕ್ಕ ತಂಗಿಯರ ಜೊತೆ ಜಗಳ ಮಾಡಿ ಬೆಳೆದತೆ. ಆಕೆ ಎಲ್ಲಿ ಹೊರಗೆ ಹೋಗಿನೂ ಇಲ್ಲ. ಹೊರಗಿನ ನಾಲೆಜ್ ಒಂದಿಟ್ಟು ಕಡಿಮೆ ಐತೆ. ಯಾರ ಮನೆಗೆ ಹೋಗಿಲ್ಲ ಬಂದಿಲ್ಲ, ಆಕೆಗೆ ಅಷ್ಟೊಂದು ಅರ್ಥ ಆಗಂಗಿಲ್ರಿ. ನೀವ ತಿಳಿಸಿ ಹೇಳ್ಕೊಂತ ಹೋಗ್ರಿ. ಈಗ ನಿಮ್ಮ ಮನೆ ಒಡಿಯೋದು ನಮ್ಮ ಮನೆ ಒಡಿವಲ್ಲ, ನೀವ ತಿದ್ಕೊಂತ ಹೋಗ್ರಿ. ನಾವು ಹೇಳ್ತೀವಿ, ಹೇಳಂಗಿಲ್ಲ ಅಂತಲ್ಲ, ನಾನು ಎಲ್ಲ ತಿಳಿಸಿ ಹೇಳ್ತೇನಂತ. ಮನೆ ಬಂದಾಗ ಎಷ್ಟು ತಿಳಿಸಿ ಹೇನಿ. ಜರ್ ಕರ್ತಾ ಹಿಂಗ ಒಣ ದಿಮಾಕ ಮಾಡಕತ್ಲ ಅಂದ್ರ ನಿಮ್ಮ ಮೊಮ್ಮಗಳನ್ನ ನಿಮ್ಮ ಮನೆಗೆ ಕಳಿಸ್ತೀನಿ ನೋಡ್ರಿ. ನನ್ನ ಮಾತು ನಿಮ್ಗೆ ಬ್ಯಾಸರ ತರ್ಬೋದು, ಆದ್ರೆ ಇದ್ದದ್ದೇ ಹೇಳ್ತೇನೆ ರೀ, ನಮ್ಗೆ ಸಹಿಸ್ಕೊಳಕ್ ಆಗಂಗಿಲ್ಲ. ಚಂದಾಗ ಬಾಳೆ ಮಾಡಂತ ಹೇಳ್ರಿ ಆಕಿಗೆ. ಆಯ್ತಾಳ್ರಿ, ತಿಳಿಸಿ ಹೇಳ್ತೇನಂತ. ತಂಗಿಯಾರ, ಅದು ಮತ್ತು ನಮ್ಮ ಮೊಮ್ಮಗಳದ ಅಲ್ರಿ ರೇಣುಕಾ, ಆಕಿದು ಲಗ್ನ ಫಿಕ್ಸ್ ಆಗೈತ್ರಿ. ಹೋ ಹೌದ್ರಿ, ಚಲೋ ಆತ್ ತಗೋರಿ. ಯಾವ್ರಿ ಕೊಟ್ರಿ? ಇದ ನಮ್ಮ ಸರೋಜಿ ಅವರ ತಮ್ಮನ ಅಣ್ಣನ ತಮ್ಮ ಅಂತೇನು ನೋಡ್ರಿ, ಅಣ್ಣನ ಮಗಗ ಕೊಟ್ರಿ. ಅಂದ್ರೆ ಈ ಎಲ್ಲ ಎದಿ ಮ್ಯಾಗ ಆತು, ನಿಶ್ಚಿತಾರ್ಥನೂ ಆತ್ರಿ. ನಿಮಗೆ ಹೇಳ್ಬೇಕಂದ್ರೆ ಆಗಲೇ ಇಲ್ಲ, ಯಾಕಂದ್ರೆ ಸರೋಜರವ್ಗ ಆರಾಮಿಲ್ರಿ, ಹಾಸಿಗೆ ಹಿಡಿದು ಬಿಟ್ಟಾಳ. ಮತ್ತು ಆಕಿ ಕೊನೆ ಆಸೆನ, ಅದಕ್ಕೆ ಎಲ್ಲ ಎದಿ ಮ್ಯಾಗ ಆತ್ರಿ. ನಿಮ್ಗೆ ಹೇಳೋಕ್ಕಾಗಲಿಲ್ಲ, ಏನೂ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಅದಕ್ಕೆ ಮುಂದಿನ ವಾರ ಲಗ್ನ ಐತಿ.
ರಶ್ಮಿ ಕರ್ಕೊಂಡು ಕುಟುಂಬ ಸಮೇತ ಬರ್ಬೇಕು. ಲಗ್ನ ಪತ್ರ ಕೊಡಾಕ ಕಳಿಸ್ಕೊಡ್ತೇನೆ ರೀ ಇವ್ರನ್ನ. ಹ್ಞೂ ಆಯ್ತು ತಗೋರಿ, ಚಲೋ ಆಯ್ತು ತಗೋರಿ. ಆಯ್ತಾಡ್ರಿ ಬೀಗ್ತಿಯಾರ. ಅದು ಮತ್ತು ಒಂದು ನಾಲ್ಕೈದು ದಿನ ಮುಂಚೆ ಲಗ್ನಕ್ಕೆ ಕಳ್ಸಿದ್ರೆ ಬೇಷಿರ್ತ. ಅವ್ರಪ್ಪನ ಕಳಿಸ್ತೀನಿ, ಆಕಿನ ಮುಂಚಿತವಾಗಿ ಕಳಿಸ್ಕೊಡ್ರಿ. ಹ್ಞೂ ಕಳಿಸ್ಕೊಡ್ತೇನೆ ರೀ, ಚಂದಾಗಿ ಹೇಳಿ ಕಳಿಸ್ರಿ ನಿಮ್ಮ ಮಗಳಿಗೆ. ಏ ಎಲ್ಲಿದ್ದ ಬಂದು ಜೋಡಾಕವನವ ಯವ್ವ? ಹಾಂ ಈ ನಾಯಿ ಆ ಕಸು ಚೀಲ ತಂದು ಹೋಗದೈತಿ ಬಾ ರಸುನಂದವ. ಆಕಿ ಫೋನ್ ಮಾತಾಡಕತ್ತಾಳ, ಬಾಯಿಲಿ ಒಂದಿಟ ಯವ್ವ ನಮ್ಗ ಜೋಡಾಗಿರ್ತಾವನ ಬೆಂಕಿ ಹಚ್ಲಿ. ಹಾಂ ಬಂದ್ರಿ ಅತ್ತಿ. ಸ್ಪೀಕರ್ ತೆಗಿತೀನಿ ತಡಿ. ಅಲ್ವೇ ಯವ್ವ, ಈಗ ನಿಮಗೆ ಸಮಾಧಾನ ಆತಲ್ಲ? ಅಲ್ವೇ ನಮ್ಮ ಅತ್ತಿ ನನ್ನ ಬೈಯ ಮುಂದಾಗ ಹಂಗ್ಯಾಕೆ ಬೈತೀರಿ ಅಂತ ಕೇಳೋದು ಬಿಟ್ಟು ಆ ನನ್ನ ಬೈಯಾಕತ್ತೀರಿ ಅಲ್ವೇ ಯವ್ವ? ದೊಡ್ಡ ಗಣ ಅಂತಾರಿ ಕೆಲಸ ಮಾಡಿ ಮೇಲ್ ಕಟ್ಕೊಂಡ್ ಬರ್ತೀವಿ. ಮದ್ಯಾಕ ಚಂದ ಬಾಳೆ ಮಾಡಕ್ಕಲಿ ಗಂಡನ ಮನ್ಯಾಗ. ಒಟ್ನ್ಯಾಗ ಒಟ್ರು ಕೂಡಿ ನನ್ನ ಬೈಯಬೇಕು ಅಂತೇಳಿ ಡಿಸೈಡ್ ಮಾಡ್ಕೊಂಡಿರ. ನನಗೆ ಗೊತ್ತೈತಿ, ನನ್ನ ಕರ್ಮ ಐತಿ, ಏನು ಮಾಡೋಕ್ಕಾಗಂಗಿಲ್ಲ. ಹ್ಞೂ ನಾನು ಬೇಕಿದೇನು ಅನ್ನೋದನ್ನ ನೆನಪಾರಿಬಿಟ್ರಿ. ಅಲ್ಲ ಒಂದು ಈಟ್ರ ಸುದ್ದಿ ಹಚ್ಚಿರೇನ ನನಗೆ? ಅರ ಈಕಿದ ರೇಣಾಕಂದು ಎಂಗೇಜ್ಮೆಂಟ್ ಐತೆ ಅಂತೇಳಿ ಎಲ್ಲ ಎದೆ ಮ್ಯಾಗ ಆತ ಅಂತ ಹೇಳ್ತೀರಿ. ಯಾಕ ನೀವೇನು ಮಾತಾಡ್ಕೊಂಡೇ ಇಲ್ಲನ? ನನಗೂ ಒಂದಿಟ್ಟು ಹೇಳ್ಬೇಕು ಅಂತಿಲ್ಲನ? ಅಂದ್ರ ಲಗ್ನ ಮಾಡ್ಪಟ್ಟಿಂದ ಮುಗಿದು ಹೋತನ? ಹ್ಞೂ ಆ ಮನೆಗೆ ನಾ ಏನು ಸಂಬಂಧ ಇಲ್ಲ ಬಿಡು ಹಂಗಾದ್ರ. ಹ್ಞೂ ಹ್ಞೂ ನಾವು ದಿವಸ ಏನಕ್ಕೆ ಎಲ್ಲ ನೀನು ಹೇಳ್ತೀವಿ ಬಾ. ಮೊದ್ಲೇಕೆವ ನಿನ್ನ ಮನಿದು ನೀನು ಸುದ್ದಿ ಮಾಡ್ಕೊ. ಹಾಂ ನಿಮ್ಮ ಅಪ್ಪನ ಕಳಿಸ್ತೀವಿ ಲಗ್ನಕ್ಕೆ ಬಾ. ಬಂದ್ಬಿಟ್ಲು ದೊಡ್ಡಕೆಯಾಗಿ ಮಾತಾಡಕ. ಇಂಥ ಗುಡ್ಗುಡ್ದಂತ ಮಾತಾಡಂದ್ರ ಗಣ ಚಂದ ಮಾತಾಡ್ತಾ ನೋಡು. ನಿಮ್ನೆಗೆ ನೀ ನೋಡಿ ಕಲ್ಕೊ ಒಂದಿಟ್ಟು. ನೋಡ್ ರಶ್ಮಿ, ಚಂದಾಗಿರಾಕಲಿ. ಗಾ ಯಾ ಗಂಡನ ಮನ್ಯಾಗ ಯಾರ ಕೈಲೇನು ಬರೋ ಅಂತ ಅನ್ಸ್ಕೋಬಾರ್ದು. ಹಾಂ ಅದು ಬಿಟ್ಟು ಅವ್ರ ಕೈಲಿ ಅನ್ಸ್ಕೊಳೋದು ಯಾಕೆ ಬೇಕು? ಚಂದಗ ನಿಮ್ಮ ಮನೆ ತೆಗ್ದ ನೀವು ಮಾಡ್ಕೊಂಡು ಹಾಂ ಇರಕ್ಕಾಗಂಗಿಲ್ಲನ? ಏನು ಬುತ್ತಿ ಕಟ್ಟಿ ಹೊಲಕ್ಕೆ ಕಳಿಸ್ತಾಳ ನಿಮ್ಮ ಅತ್ತಿ? ನಿಮ್ಮ ನಿಮ್ಮ ಮನ್ಯಾಗ ಮಾಡ್ಕೊಂಡು ತಿನ್ನಾಕ ಇಷ್ಟು ನೆಳತಿ. ಹ್ಞೂ ಅದಕ್ಕೂ ಕರ್ಕೊಂಡು ಹೋಗ್ಯಾಳ ಗೊತ್ತಾ ನಿಮ್ಗೆ? ಅಯ್ಯಯ್ಯ, ನಿಮ್ಮ ಮನೆ ಬಾಳೆ ನೀವು ಮಾಡ್ಕೊಂಡ್ರೆ ಏನು ತಪ್ಪಾಗತ್ತ? ಹೋಗ್ಬೇಕವ. ಏನು ದುಡಿದು ನಾಳೆ ನಮ್ಮ ಮನೆ ಕೊಡ್ತೀರನ? ನಿಮ್ಮ ಮನೆ ಇಮಾರ್ತಿ ನೀವು ಮಾಡ್ಕೊಂತೀರಿ. ನೆನೆ ನೆನ ಸಾದ್ ಗೇಡಿ ತಂದು ನಡ ಮನೆಯಾಗ ಇಟ್ರಂತ ಹುಚ್ಚ ಅಂದಾರ ಹೇಳಿ ನಿನಗ. ನೀ ಯಾ ಶಾಣೆದು ಶಾಣೆ ಅದ್ರ ಶಾಣೆನೂ ಅಲ್ಲ, ಹುಚ್ಚರೊಳಗೆ ಹುಚ್ಚನೂ ಅಲ್ಲ. ಯವ್ವ ಇನ್ನು ಏನೇನ ನೋಡ್ಬೇಕನವ ಈ ಕಣ್ಣಿಲಿ? ವಯಸ್ಸಾದ ಕಾಲಕ್ಕೆ ಏನೇನು ನೋಡೋದು ಬಂತನವ ಯವ್ವ ಸುಮಿತ್ರಿ ನನಗೆ ಏನೇನು ಕಿವಿಲಿ ಕೇಳೋದು ಬಂತನ ಅಂತಿನ್ನ. ಒಟ್ನ್ಯಾಗ ಒಟ್ರು ನನ್ನ ಬೈಯಾಕಂತ ಇದೀರಿ. ನಾನೊಬ್ಬೇಕಿ ಬೇಸ್ಕೊಳಕಂತ ಹುಟ್ಟೀನಿ, ಇಡ್ರಿ ಫೋನ್. ಹ್ಞೂ ಆಕೆರ ಗಂಡನ ಮನ್ಯಾಗ ಸುದ್ದಿರ್ತಾಳ ಅಂದ್ರ ಆಕೆ ನೋಡಿದ್ರ ಹಂಗ, ಹಾ ಈಕೆ ನೋಡಿದ್ರೆ ಹಿಂಗ. ಯವ್ವ ಮುಪ್ಪಿನ ಕಾಲಕ್ಕೆ ಇನ್ನೂ ಏನೇನು ನೋಡೋದೈತೆ ನಾವ ನನ್ನ ಹಣೆ ಬರಕ. ಏನ ಸುಮಿತ್ರಿಗೆ ಏಟಂತ ತಲೆ ಹೊಡ್ಕೊಳೋದು? ಹಾ ಹೆಂಗೆ ಮಾತಾಡ್ತತ್ ನೋಡ, ಇದು ಶಾಣೆದಂತೆ ನಮ್ದು. ಅವ್ರಿಗೆ ಸೊಡ್ಡು ಹೊಡೆದು ಬಾಳೆ ಮಾಡುವಂಗ ತಾಯಿ ಇರ್ಬೇಕು, ಅದು ಬಿಟ್ಟು ಅವ್ರ ಕೈಲಿ ಅನಸ್ಕೊಂತತಿ. ಎಲ್ಲ ತೆಗ್ದ ಮಾಡಿ ಇನ್ನೂ ಅವ್ರಿಗೆ ಗೂಟ ಬಡಿಯೋಂಗಿರ್ಬೇಕು. ಇದು ಅನಸ್ಕೊಂತತಿ ಯವ್ವ, ಏನು ಮಾಡ್ದೇವ ಯವ್ವ.
ಈ ಮೊಮ್ಮಗಳು ಹಣೆ ಬರ ಹಿಂಗ, ಆ ಮೊಮ್ಮಗಳ ಹಣೆ ಬರ ಹಿಂಗ, ಇನ್ನು ಒಬ್ಬಾಕಿ ಈ ಮೊಮ್ಮಗಳು ಇನ್ನು ಮನ್ಯಾಗ ಇಟ್ಕೊಂಡು ಕುಂತೀರಿ ಅಂತ ಮಂದಿ ಆಡ್ಕೊಳಕತ್ತಾರ. ಈಕಿನ್ನೂ ಕೊಟ್ರೇನಾ? ಹಾಂ, ಮತ್ತೆ ಇರಾಕಿನ ಯಾವ ಕೊಡ್ತೀರಿ ಅಂತ ಕೇಳ್ತಾರೆ. ಯವ್ವ, ಯಾವ್ದಂತ ಕೇಳೋದು, ಯಾವ್ದಂತ.